ಸಂಚಾರ ನಿಯಮವನ್ನ ಬೇಕಾಬಿಟ್ಟಿಯಾಗಿ ಉಲ್ಲಂಘಿಸುವವರೆಲ್ಲರೂ ಕೂಡ ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡ್ಲೇಬೇಕು. ಅಮ್ಮಮ್ಮ ಅಂದ್ರೆ ನೀವು ಸಂಚಾರ ನಿಯಮವನ್ನ ಉಲ್ಲಂಘನೆ ಮಾಡಿದಾಗ ಎಷ್ಟು ಫೈನ್ ಬೀಳ್ಬೋದು? ಒಂದ್ ಸಾವಿರ, ಎರಡನೇ ಸಾರಿ ಎರಡು ಸಾವಿರ, ಬಾಳ ಅಂದ್ರೆ ಐದ್ ಸಾವಿರ, ಹತ್ತು ಸಾವಿರ. ಹೋಗ್ಲಿ, ಇನ್ನೂ ಸಿಕ್ಕಾಪಟ್ಟೆ ಸಾರಿ ರೂಲ್ಸ್ ಬ್ರೇಕ್ ಮಾಡಿದ್ರೆ ಒಂದ್ ಲಕ್ಷದವರೆಗೂ ಫೈನ್ ಬೀಳಬಹುದೇನೋ. ಆದ್ರೆ ನಿಯಮ ಉಲ್ಲಂಘಿಸುವವರು ಈ ಸ್ಟೋರಿಯನ್ನ ನೋಡಿದ್ರೆ ಶಾಕ್ ಆಗೋದು ಖಂಡಿತ. ರೂಲ್ಸ್ ಬ್ರೇಕ್ ಮೂವತ್ತು ಸಾವಿರ ಸ್ಕೂಟಿ ಇದು. ಈ ಸ್ಕೂಟಿ ಮೇಲಿರೋ ಫೈನ್ ಎಷ್ಟು ಗೊತ್ತಾ? ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿ. ಎಸ್, ಎಕ್ಸಾಕ್ಟ್ಲಿ. ನೀವು ಯಾವ ಸ್ಕೂಟಿ, ಹೈಫೈ ಸ್ಕೂಟಿ ತಗೋಬೇಕು ಅಂತಂದ್ರೂ ಈ ಬೆಲೆಗೆ ಸಿಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಫೈನ್ ಕಲೆಕ್ಟ್ ಅಂದ್ರೆ ಫೈನ್ ಬಿದ್ದಿದೆ ಈ ಸ್ಕೂಟಿ ಮೇಲೆ. ನಿಯಮ ಉಲ್ಲಂಘಿಸಿದ್ರೆ ಪೊಲೀಸರು ಬಿಟ್ಟರು ಸಿ ಸಿ ಕ್ಯಾಮ್ರಾಗಳು ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾರು ಪೊಲೀಸ್ ಇಲ್ಲ, ಆರಾಮಾಗಿ ಹೋಗೋಣ, ಓಡಾಡೋಣ, ಸಂಚಾರ ನಿಯಮ ಉಲ್ಲಂಘಿಸೋಣ ಅನ್ನೋರೆಲ್ಲರೂ ಕೂಡ ಈ ಸ್ಟೋರಿಯನ್ನ ನೋಡಲೇಬೇಕು. ಯಾಕಂದ್ರೆ ಅಲ್ಲಿ ಟ್ರಾಫಿಕ್ ಪೊಲೀಸ್ ಇಲ್ಲದೆ ಇದ್ರು ಅವರ ಕಣ್ತಪ್ಪಿಸಿ ನೀವು ಓಡಾಡಿದ್ರು ಕೂಡ ಟ್ರಾಫಿಕ್ ಸಿಗ್ನಲ್ಗಳಲ್ಲಿರುವಂತಹ ಕ್ಯಾಮ್ರಾಗಳು ನಿಮ್ಮ ಸ್ಕೂಟಿಗಳ ಮೇಲೆ ಕಣ್ಣಿಟ್ಟಿರುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದು. ಬರೋಬ್ಬರಿ ಆರುನೂರ ನಲವತ್ತ್ಮೂರು ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿದ ಸ್ಕೂಟಿ ಇದು. ಸ್ಕೂಟಿ ಅಂದ್ರೆ ಸ್ಕೂಟಿ ಸವಾರ ಯಾರಿರ್ತಾರೋ ಅವರು. ದಾಖಲೆ ಮಟ್ಟದ ಫೈನ್ ಹಾಕಿಸ್ಕೊಂಡಿದೆ ಈ ಆರ್ ಟಿ ನಗರದ ಸ್ಕೂಟಿ. ಮಾಲಾ ಅನ್ನುವವರಿಗೆ ಸೇರಿದ ಸ್ಕೂಟಿ ಇದು. ಗಂಗಾನಗರ ಆರ್ ಟಿ ನಗರದಲ್ಲಿ ಓಡಾಡಿದೆ. ನೋಡಿ, ಗಂಗಾನಗರದ ಆರ್ ಟಿ ನಗರದಲ್ಲಿ ಓಡಾಡಿ ಆರುನೂರ ನಲವತ್ತ್ಮೂರು ಬಾರಿ ಸಂಚಾರ ನಿಯಮ ಉಲ್ಲಂಘನೆ ಮಾಡಿರುವಂಥದ್ದು. ಟ್ರಾಫಿಕ್ ನಿಯಮ ಪಾಲಿಸದ ಈ ಸ್ಕೂಟಿ ಮೇಲೆ ಕ್ಯಾಮ್ರಾ ಕಣ್ಣಲ್ಲಿ ಸರಿಯಾಗಿದೆ. ಒಂದೇ ಒಂದು ಸ್ಕೂಟಿ ಮೇಲೆ ದಾಖಲೆ ಬೆಲೆಯ ಫೈನ್ ಬಿದ್ದಿದೆ. ಸ್ಕೂಟಿ ಮೇಲೆ ಬರೋಬ್ಬರಿ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಫೈನ್ ಬಿದ್ದಿದೆ. ಈ ಸ್ಕೂಟಿಯನ್ನ ಮಾರಿದ್ರು ಮೂವತ್ತು ಸಾವಿರ ಬರೋದು ಡೌಟು. ಅಂಥದ್ರಲ್ಲಿ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಫೈನು ಅಂತಂದ್ರೆ ಸುಮ್ಮನೆ ಮಾತು ಅಲ್ವೇ ಅಲ್ಲ. K A zero four K F nine zero seven two scooty number. ಈ ಸ್ಕೂಟಿ ಮೇಲೆ ಕ್ಯಾಮ್ರಾ ಕಣ್ಣಿಟ್ಟಿದೆ. ಪೊಲೀಸರ ಕಣ್ತಪ್ಪಿಸಿ ಓಡಾಡಬಹುದು ಅಂತಿದ್ದವರಿಗೆ ಕ್ಯಾಮ್ರಾನೇ ಶಾಕ್ ಕೊಟ್ಟಿದೆ. ವಿತೌಟ್ ಹೆಲ್ಮೆಟ್ ನೋಡಿ, ಯಾವ್ಯಾವೆಲ್ಲ ನಿಯಮಗಳು ಉಲ್ಲಂಘನೆ ಆಗಿದೆ ನೋಡಿ, ನೋಡ್ತಾ ಇದ್ವಿ. ಆ ಫೋಟೋಗಳನ್ನು ಕೂಡ ನೋಡ್ತಾ ಇದ್ವಿ. ಸೇರಿರೋದು ಮಾಲಾ ಅನ್ನುವರಿಗೆ, ಓಡಿಸ್ತಾ ಇರೋದು ಬೇರೆಯವರು. ಅಂದರೆ ಬಹುಶಃ ಅವ್ರ ಹಸ್ಬೆಂಡ್ ಇರ್ಬೋದು ಅಥವಾ ಮನೇಲಿ ಬೇರೆ ಯಾರೋ ತೊಗೊಂಡು ಹೋಗ್ಬೋದೇನೋ ಗೊತ್ತಿಲ್ಲ. ಹೆಲ್ಮೆಟ್ ಇಲ್ಲ, ಯಾವಾಗ ನೋಡಿದ್ರು ಕೂಡ ಹೆಲ್ಮೆಟ್ ಇಲ್ಲ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಏನೇನು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ? ವಿತೌಟ್ ಹೆಲ್ಮೆಟು, ಸಿಗ್ನಲ್ ಜಂಪು ಸೇರಿದಂತೆ ಆರುನೂರ ನಲವತ್ತ್ಮೂರು ಬಾರಿ ನಿಯಮಗಳ ಉಲ್ಲಂಘನೆ ಆಗಿದೆ. ಒಂದಲ್ಲ, ಎರಡಲ್ಲ, ಐದು ಸರಿ ಅಲ್ಲ, ಹತ್ತು ಸರಿ ಅಲ್ಲ, ನೂರು ಸರಿನೂ ಅಲ್ಲ ರೀ, ಆರುನೂರ ನಲವತ್ತ್ಮೂರು ಬಾರಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಬಹುಶಃ ಇವರು ಇದರಲ್ಲೇ ದಾಖಲೆ ಮಾಡಬೇಕು ಅಂತ ಹೋಗಿದ್ರೋ ಏನೋ ಗೊತ್ತಿಲ್ಲ. ಸ್ಕೂಟಿ ಬೆಲೆನೇ ಇಪ್ಪತ್ತರಿಂದ ಮೂವತ್ತು ಸಾವಿರಕ್ಕೆ ಸೇಲ್ ಆದರೆ ಬಹಳ ದೊಡ್ಡ ವಿಷಯ ಈ ಸ್ಕೂಟಿ. ಸ್ಕೂಟಿ ಪೆಪ್ ಇದು ನೋಡ್ತಾ ಇದ್ದೀವಿ. ಸೆಕೆಂಡ್ ಹ್ಯಾಂಡಲ್ಲಿ ಮಾರಿದ್ರೂ ಕೂಡ ಅಷ್ಟು ಬೆಲೆ ಸಿಗೋದಿಲ್ಲ. ಅಂಥದ್ರಲ್ಲಿ ಹತ್ತತ್ರ ಒಂದು ಐದಾರು ಸ್ಕೂಟಿ ತಗೋಬಹುದು ಈ ಬೆಲೆಯಲ್ಲಿ, ಅಷ್ಟು ಫೈನ್ ಬಿದ್ದಿದೆ ಹೊಸ ಸ್ಕೂಟಿನ. ಸದ್ಯ ವೆಹಿಕಲ್ಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ ಪೊಲೀಸರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಏನ್ರಿ ಇದು? ಇದೇನು ಸ್ಕೂಟಿ ಮೇಲಿರೋ ಫೈನಾ ಅಥವಾ ಇವ್ರೇನ್ ದಾಖಲೆ ಮಾಡಬೇಕು, ಫೈನಲ್ಲೂ ದಾಖಲೆ ಮಾಡಬೇಕು ಅಂತ ಹೋಗಿದ್ರಾ? ಯಾರಿಗೆ ಸೇರಿದ್ದು ಸ್ಕೂಟಿ? ಓಡಿಸ್ತಾ ಇರೋದು ಇನ್ಯಾರೋ ಬೇರೆಯವರು. ಸೊ ಪೊಲೀಸರು ಏನ್ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ? ಟ್ರಾಫಿಕ್ ಪೊಲೀಸರಾಗಿರ್ಬೋದು, ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹೇಗೆ ಹುಡುಕ್ತಾರೆ ಈಗ ಇದನ್ನ ಅಂತ?
ಬೆಂಗಳೂರಿನಲ್ಲಿ ಟ್ರಾಫಿಕ್ ನಿಯಂತ್ರಣ ಮಾಡಲಿಕ್ಕೆ ಪೊಲೀಸರು ಹರಸಾಹಸ ಪಡುವಂತದ್ದು ಎಂದಿನಂತೆ ಕಾಣಿಸುತ್ತೆ. ಅದರಲ್ಲೂ ಪೀಕ್ ಅವರ್ ಎನ್ನುವಂತ ನಿಟ್ಟಿನಲ್ಲಿ ನೋಡೋದಾದ್ರೆ ಯಾವ ಸಿಗ್ನಲ್ ಕೂಡ ಖಾಲಿ ಇರಲ್ಲ ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ವಿಚಾರದಲ್ಲೇ ಒಂದಷ್ಟು ವಾಹನಗಳಿಗೆ ಫೈನ್ ಬೀಳುವಂತದ್ದು ಇದೆ. ಪ್ರತಿನಿತ್ಯವೂ ಕೂಡ ಸಾಕಷ್ಟು ವಾಹನಗಳಿಗೆ ಒಂದ್ ಸಾವಿರನೋ ಎರಡ್ ಸಾವಿರನೋ ಫೈನ್ ಹಾಕುವಂತದ್ದು, ಜೊತೆಗೆ ಕೆಲವೊಂದು ವಾಹನಗಳು ಒಂದ್ ಎಂಟತ್ತು ಸಾವಿರ ತನಕ ಇರುವಂತದ್ದು ಸಾಮಾನ್ಯ. ಆದ್ರೆ ಇಲ್ಲೊಂದು ವೆಹಿಕಲ್ ಆರ್ ಟಿ ನಗರದ ನಿವಾಸಿಯ ಒಂದು ಬ ಒಂದು ಸ್ಕೂಟಿ ಎನ್ನುವಂಥದ್ದು ಏನಿದೆಯೋ ಆ ಸ್ಕೂಟಿಗೆ ಬರೋಬ್ಬರಿ ಆರ್ನೂರ ನಲವತ್ತು ಮೂರು ಕೇಸ್ಗಳು ದಾಖಲಾಗಿದ್ದು, ಬರೋಬ್ಬರಿ ಮೂರು ಲಕ್ಷಕ್ಕಿಂತಲೂ ಹೆಚ್ಚು ಹೆಚ್ಚು ಕಡಿಮೆ ಸಾರಿ ಆ ಮೂರು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಒಂದು ಫೈನ್ ಅನ್ನ ಸದ್ಯ ಈ ಬೈಕ್ ಅಂದ್ರೆ ಈ ಸ್ಕೂಟಿ ಮೇಲೆ ದಾಖಲಾಗಿರೋ ಕಾರಣದಿಂದಾಗಿ ಇದು ಅಚ್ಚರಿ ಮೂಡಿಸಿರುವಂತದ್ದು. ಜೊತೆಗೆ ಶಾಕಿಂಗ್ ನ್ಯೂಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಈ ಬೈಕ್ ಅನ್ನ, ಈ ಸ್ಕೂಟಿಯನ್ನ ಆ ಪೊಲೀಸರು ಹುಡುಕಾಡುವಂತ ಕೆಲಸ ಮಾಡ್ಲಾಗ್ತಾ ಇದೆ. ಸದ್ಯ ಈ ಸ್ಕೂಟಿ ಆರ್ ಟಿ ನಗರದಲ್ಲಿ ಆ ಸಿಗ್ನಲ್ ಬಳಿ ಆ ವಿವಿಧ ರೀತಿಯಾದಂತಹ ಟ್ರಾಫಿಕ್ ಉಲ್ಲಂಘನೆ ಮಾಡಲಾಗಿರುವಂತದ್ದು. ಆ ವಿತೌಟ್ ಹೆಲ್ಮೆಟ್ ಆಗ್ಬೋದು, ಸಿಂಗಲ್ ಡ್ರೈವರ್ ಸಂದರ್ಭದಲ್ಲಿ without helmet, signal jump, double ride ಸೇರಿದಂತೆ ನಾನಾ ರೀತಿಯಾದಂತಹ ಪ್ರಕರಣಗಳು ಪ್ರತಿನಿತ್ಯವೂ ಒಂದು ಒಂದು ದಿನಕ್ಕೆ ಎರಡರಿಂದ ಮೂರು ಕೇಸ್ಗಳು ಈ ಸ್ಕೂಟಿ ಮೇಲೆ ಬಿದ್ದಿರೋ ಕಾರಣದಿಂದಾಗಿ ಬರೋಬ್ಬರಿ ಆ ಆರ್ನೂರಕ್ಕೂ ಹೆಚ್ಚು ಕೇಸ್ಗಳು ಈ ಸ್ಕೂಟಿ ಮೇಲೆ ದಾಖಲಾಗಿದ್ದು, ಈ ಸ್ಕೂಟಿ ಮಾರಾಟ ಮಾಡಿದ್ರು ಕೂಡ ಸದ್ಯ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಹೋಗ್ಬೋದು ಶಿಲ್ಪ. ಈ ಯಾಕಂದ್ರೆ ಈ ಸ್ಕೂಟಿ ಸಾಕಷ್ಟು ಹಳೆಯ ಸ್ಕೂಟಿ ಆಗಿರುವಂತದ್ದು, ಮಾರಾಟಕ್ಕಿಟ್ರು ಕೂಡ ಸೆಕೆಂಡ್ ಹ್ಯಾಂಡ್ ರೂಪದಲ್ಲಿ ಒಂದು ಹತ್ತರಿಂದ ಹದಿನೆಂಟು ಇಪ್ಪತ್ತು ಸಾವಿರ ಕೊಡ್ಬೋದು. ಆದ್ರೆ ಇದ್ರ ಮೇಲೆ ಬಿದ್ದಿರುವಂತಹ ಫೈನ್ ಎನ್ನುವಂಥದ್ದು ಏನಿದೆಯೋ ಆ ಫೈನ್ ನೋಡಿದ್ರೆ ಶಾಕ್ ಆಗೋದ್ರಲ್ಲಿ ಸದ್ಯ ಈ ಬೈಕ್ ಸ್ಕೂಟಿ ಮಾಲೀಕ ಒಂದು ಶಾಕ್ ಆಗೋದ್ರಲ್ಲಿ ತಪ್ಪೇನಿಲ್ಲ. ಜೊತೆಗೆ ಈ ಇಷ್ಟು ದೊಡ್ಡ ಮಟ್ಟದ ಪ್ರಕರಣ ಸದ್ಯ ಈ ಬೆಂಗಳೂರು ಟ್ರಾ ಪೊಲೀಸರ ಇತಿಹಾಸದಲ್ಲಿ ಇದೇ ದೊಡ್ಡ ಮಟ್ಟದ ಪ್ರಕರಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಹುಡುಕಾಟ ಮಾಡುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಈ ಬೈಕ್ ಅಂದ್ರೆ ಈ ಸ್ಕೂಟಿ ಮಾಲೀಕನ ಬಳಿ ಇಷ್ಟು ದೊಡ್ಡ ಮಟ್ಟದ ಟ್ರಾಫಿಕ್ ಉಲ್ಲಂಘನೆಯ ಮೊತ್ತವನ್ನ ಶೇಖರಣೆ ಮಾಡಲಾಗುತ್ತಾ ಎನ್ನುವಂತ ಪ್ರಶ್ನೆ ಆಗಿದೆ. ಯಾಕಂದ್ರೆ ಆ ಬೈಕ್ ಬಿಟ್ಟು ನನಗೆ ಈ ಬೈಕೇ ಬೇಡ, ಈ ಸ್ಕೂಟಿನೇ ಬೇಡ ಎನ್ನ ಎನ್ನುವಂತ ನಿಟ್ಟಿನಲ್ಲಿ ಬಿಟ್ಟು ಪೊಲೀಸರಿಗೆ ಕೊಟ್ಟು ವಾಪಸ್ ಹೋಗೋದ್ರಲ್ಲೂ ಕೂಡ ಅನುಮಾನ ಇಲ್ಲ ಎನ್ನುವಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದ ಈ ಒಂದು ಆ ದಂಡ ಸದ್ಯ ಸ್ಕೂಟಿ ಮಾಲೀಕನ ಮೇಲೆ ಬಿದ್ದಿದ್ದು ಈ ಕಟ್ತಾನ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಪ್ರಶ್ನೆ ಆಗಿದೆ. ಜೊತೆಗೆ ಆ, ಪೊಲೀಸರು ಕೂಡ, ಈ ಟ್ರಾಫಿಕ್ ಪೊಲೀಸರು ಕೂಡ ಈ ದಂಡವನ್ನ ಪಾವತಿ ಮಾಡ್ಕೊಳ್ತಾರ, ದಂಡ ವಿಧಿಸ್ತಾರ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಇದು
ಮಂಜುನಾಥ್, ಇದ್ರ ಜೊತೆಗೆ ಮಂಜುನಾಥ್ ಏನು ಅಂತಂದ್ರೆ, ಹೌದು ಎಕ್ಸಾಕ್ಟ್ಲಿ ಇಷ್ಟು ಬಾರಿ ಇಷ್ಟು ದೊಡ್ಡ ಮೊತ್ತದ ದಂಡವನ್ನ ವಸೂಲಿ ಮಾಡ್ತಾರೋ ಇಲ್ವೋ, ಅಥವಾ ವಸೂಲಿ ಮಾಡೋದು it's challenging. ಅವ್ರು ಕೋರ್ಟಿಗೆ ಹೋಗ್ಬೋದು, ಚಾಲೆಂಜ್ ಮಾಡ್ಬೋದು, ಸಾಕಷ್ಟು ಅವಕಾಶಗಳಿದೆ. ಇನ್ನೊಂದು ಆಯಾಮದಲ್ಲಿ ನಾವು ನೋಡ್ಬೇಕಾಗತ್ತೆ, ಈ ತರದ ಪ್ರಕರಣಗಳು ಸಂಭವಿಸಿದಾಗ ಎಷ್ಟೋ ಬಾರಿ ಇದನ್ನ ಯಾರೋ ಕಳ್ತನ ಮಾಡಿರೋದು ಅಥವಾ ಸೆಕೆಂಡ್ ಹ್ಯಾಂಡ್ ಆಗಿ ಇದನ್ನ ಮಾರಾಟ ಮಾಡಿರ್ತಾರೆ, ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರಲ್ಲ, ಮಾಲಾ ಅನ್ನೋರ್ ಹೆಸರಲ್ಲಿದೆ, ಗೊತ್ತಿಲ್ಲ ಇವರು ಆ ಥರ ಪತಿನ ಅಥವಾ ಬೇರೆಯವರ ಏನು ಎತ್ತ ಗೊತ್ತಿಲ್ಲ, ಬಹುಶಃ ಅಡ್ರೆಸ್ ಅಂತೂ ಇದ್ದೇ ಇರುತ್ತೆ. ಇದನ್ನ ಪತ್ತೆ ಹಚ್ಚೋ ಕೆಲಸ ಏನಾದರೂ ಮಾಡ್ತಾ ಇದ್ದಾರಾ ಅಥವಾ ಏನಾದರೂ ಕಳ್ತನದ ಕೇಸ್ಗಳೇನಾದ್ರು ದಾಖಲಾಗಿದೆಯಾ? ಆ ಬಗ್ಗೆ ನೋಡೋದಾದ್ರೆ ಮಂಜುನಾಥ್.
ಆ, ಶಿಲ್ಪ, ಈ ಈ ಸ್ಕೂಟಿ ವಿಚಾರಕ್ಕೆ ಬಂದ್ರೆ ಆ ನಂಬರ್ ಬೋರ್ಡ್ ಕಾಣ್ತಿದ್ದಂಗೆ ಅದು ಯಾರ ವಿಳಾಸದಲ್ಲಿ ಎನ್ನುವಂತ ನಿಟ್ಟಿನಲ್ಲಿ ಕೆಲವೇ ಕ್ಷಣಗಳಲ್ಲಿ ಸದ್ಯ ಮ- ಅದರ ಮಾಲೀಕರು ಜೊತೆಗೆ ಅದರ ಅಡ್ರೆಸ್ ಕೂಡ ಪತ್ತೆ ಆಗ್ಬಿಡುತ್ತೆ. ಈ ಪತ್ತೆ ಆದ್ರೂ ಕೂಡ ಈ ಇಷ್ಟು ದೊಡ್ಡ ಪ್ರಮಾಣದ ಒಂದು ದಂಡ ಎನ್ನುವ ದಂಡ ಒಂದೇ ವೆಹಿಕಲ್ ಮೇಲೆ ಬಿದ್ದಿರುವಂತದ್ದು ಸದ್ಯ ಪೊಲೀಸರ ಗಮನಕ್ಕೆ ಇರೋದಿಲ್ಲ ಅನ್ಕೊಳ್ತೇನೆ. ಅಚಾನಕ್ ಆಗಿ ಈ ಆ, ಒಂದು ಸ್ಕೂಟಿಯ ಆ ಒಂದು ಜಾಗದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಸದ್ಯ ಈ ಎಟ್ ಎ ಟೈಮ್ ಈ ಬಿಲ್ಗಳು ಒಂದೇ ರೂಪದ ಒಂದೇ ಕ್ಷಣದಲ್ಲಿ ಬಂದಿರೋ ಕಾರಣದಿಂದವೂ ಕೂಡ ಪೊಲೀಸರು ಆ ಒಂದು ಅಡ್ರೆಸ್ಗೂ ಕೂಡ ಮಾಹಿತಿಯನ್ನ ಕೊಟ್ಟಿರ್ತಾರೆ. ನೀವು ಬಿಲ್ಲನ್ನ ಪಾವತಿ ಮಾಡಲೇಬೇಕಾಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ದಂಡ ಮೊತ್ತವನ್ನ ಪಾವತಿ ಮಾಡಲೇ ಮಾಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಕೂಡ ಜಾರಿಯಾಗಿರುತ್ತೆ. ಜೊತೆಗೆ ಪೊಲೀಸರಿಗೆ ರೆಸ್ಪಾನ್ಸ್ ಮಾಡದೇ ಇದ್ರೆ ಕೋರ್ಟ್ನಿಂದಲೂ ಕೂಡ ನೋಟಿಸ್ ಮನೆಗೆ ಹೋಗ್ಬಿಡುತ್ತೆ. ಮಿನಿಮಮ್ ಐನೂರು ರೂಪಾಯಿ ದಂಡ ಇದ್ರೂ ಕೂಡ ನೀವು ಕೋರ್ಟ್ನಲ್ಲಿ ಪಾವತಿ ಮಾಡಿ ಎನ್ನುವಂತ ನಿಟ್ಟಿನಲ್ಲಿ ಸ್ಥಳದಲ್ಲಿ ಸ್ಥಳದಲ್ಲಿ ಟ್ರಾಫಿಕ್ ಪೊಲೀಸರು ಫೈನ್ ಅನ್ನು ಹಾಕುವಂತ ಸಂದರ್ಭದಲ್ಲಿ ಕೋರ್ಟ್ಗೂ ಪ್ರೊಡ್ಯೂಸ್ ಮಾಡುವಂತ ಕೆಲಸ ಆಗತ್ತೆ. ಆದ್ರೆ ಈ ದೊಡ್ಡ ಪ್ರಮಾಣದ ಮೊತ್ತ ಇರೋ ಕಾರಣದಿಂದಾಗಿ ಸದ್ಯ ಈ ದಂಡವನ್ನ ವಸೂಲಿ ಮಾಡ್ತಾರಾ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಪ್ರಶ್ನೆಯಾಗಿ ಮೂಡಿರುವಂತದ್ದು.
ಓಕೆ
ಮುಂದಿನ ದಿನಗಳಲ್ಲಿ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಕಾದು ನೋಡ್ಬೇಕಾಗಂತ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ ಶಿಲ್ಪ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.